ನಮಸ್ತೆ ತುಮಕೂರು. ಇದೇನು ಹೋಂಡಾ ಶೈನ್ ಬಂದಿದೆ ಇವತ್ತ ನೋಡಿ. ವೆರಾಕ್ತು ವಾಲ್ ಹಾಕಿದ್ದಾರೆ. ಒರಿಜಿನಲ್ ವಾಲ್ ಹಾಕಿದ್ರೆ ಏನೂ ಆಗ್ತಿಲ್ಲ ನೋಡಿ. ವೆರಾಕ್ತು ವಾಲ್ ಹಾಕಿದ್ದಾರೆ ನೋಡಿ. ಲಾಕೆ ವಾಲ್ ಹಾಕಿ ಯಾವ ರೀತಿ ಸೌದೋಗೈತೆ ವಾಲ್ ನೋಡಿ. ನೋಡಿ, ಇಷ್ಟಿರ್ಬೇಕು ಡಿಸ್ಟೆನ್ಸು, ಈ ರೀತಿ ಸೌದೋಗೈತೆ, ಬೆಂಡಾಗ್ಬಿಟ್ಟೈತೆ ವಾಲೆಲ್ಲ. ಜನ ಎಲ್ಲ ಒರಿಜಿನಲ್ ಹಾಕಿದ್ರು, ಇವ್ರು ಯಾರೋ ವೆರಾಕ್ತು ಕಂಪ್ನಿದು ಹಾಕಿದ್ದಾರೆ ವಾಲ್ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ ವೆರಾಕ್ತು. ದಯವಿಟ್ಟು ಕೇಳ್ಕೊಳ್ಳೋದೇನಪ್ಪ ಅಂದರೆ ಮೆಕ್ಯಾನಿಕ್ಗಳ ಹತ್ರ 50 ರೂಪಾಯಿ ಜಾಸ್ತಿ ಇಸ್ಕೊಂಬಿಡಿ, ಈ ಥರ ಲೋಕಲ್ ಕೆಲಸ ಮಾಡೋಕೆ ಹೋಗ್ಬೇಡಿ. ನೋಡಿ ಯಾವ ರೀತಿ ಬ್ಲಾಕ್ ಆಗಿದೆ.
मंजूर छोड़े तो मंजूर के घर वाले छोड़े तो सुनो उस्ताद। हाँ, अमीर साहब के घर छोड़े बाद में। हाँ, अमीर साहब के घर छोड़ दे नहीं छोड़ा।
ಇದೇ ಥರ ಹೆಡ್ ರೆಡಿ ಮಾಡಿಸಿದ್ದೀವಿ, ಹೆಡ್ನ ರೆಡಿ ಮಾಡಿಸಿದ್ದೀವಿ. ವಾಲ್ ಕಟ್ಟಾಗಿತ್ತು ನೋಡಿ. ನೋಡಿ, ಇದು ಫಿಶ್ ಗಜನ್ ಪಿನ್ ಲಾಕು, ಇದು ಗಜನ್ ಪಿನ್ನು ನೋಡಿ. ಬೋರು ರಿಬರ್ ಮಾಡಿಸೈತೆ 7.5 ನೋಡಿ. ಬೋರ್ ಯಾವ ಕಂಡೀಷನ್ ಐತೆ ನೋಡಿ ಫ್ರೆಂಡ್ಸ್. ಫಿಶಿನ ಎಲ್ಲ ರೆಡಿ ಆಗಿದೆ.
ಕಲ್ಲೂರ್ಗೆ ಹೋಗ್ಬಿಟ್ಟು ಬಂದು ಕೊಡೋಣ ಅಂತಿದ್ದೆ.
ನಮಸ್ತೆ ತುಮಕೂರು. ಹೋಂಡಾ ಶೈನು BS4 ಮಾಡಲಿದ್ದು ನೋಡಿ. ಪಿಸ್ಟಿನೆಲ್ಲ ಸೀದಾಗೈತೆ, ಪಿಸ್ಟಿನೆಲ್ಲ ಸೀದಾಗ್ಬಿಟ್ಟಿದೆ ನೋಡಿ. ನಮ್ಮ ಮೆಕ್ಯಾನಿಕ್ ಅಣ್ಣ ತಮ್ಮದಿರು ಯಾರೋ ವೆರಾಕ್ ಕಂಪ್ನಿದು ವಾಲ್ ಹಾಕಿದ್ದಾರೆ. ಒರಿಜಿನಲ್ಲೇ ಲೈಫ್ ಬರಲ್ಲ ನೋಡಿ. ವೆರಾಕ್ ಕಾಣಿಸ್ತಾ ಇರ್ಬೋದು, ಒರಿಜಿನಲ್ಲೇ ಲೈಫ್ ಬರಲ್ಲ ಇವಾಗಿನ ಪೊಸಿಷನ್ ಬರೋ ಐಟಮಲ್ಲಿ ನೋಡಿ. ವೆರಾಕ್ ಕಂಪ್ನಿದು ವಾಲ್ ಹಾಕಿ ಗಾಡಿ ಸೀದಾಗೈತೆ, ರೆಡಿ ಮಾಡ್ತಾಯಿದ್ದೆ ನೋಡಿ. ಕಾಣಿಸ್ತಾ ಇರ್ಬೋದು, ವೆರಾಕ್ ಸಿಂಬಲ್ ಕಾಣಿಸ್ತಿರ್ಬೋದು ನೋಡಿ. ಸೀದಾಗಿತ್ತು ನೋಡಿ. ಕ್ಯಾಮ್ ಚೈನು ಪ್ಯಾಕಿಂಗ್ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಕ್ಯಾಮ್ ಚೈನ್ ಇದು ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಬೋರ್ ನೋಡಿ, ಬೋರ್ ಮಾಡಿಸಿದ್ದೀನಿ. ಹೆಡ್ಡನ್ನು ಹೆಡ್ ರೆಡಿ ಮಾಡೈತೆ. ಒರಿಜಿನಲ್ ವಾಲ್ ಹಾಕಿ ವಾಲ್ ಆಯಿಲ್ಸಿಲ್ಲ, ವಾಲ್ ಫಿಟ್ಟಿಂಗ್ ಎಲ್ಲ ಆಗೈತೆ ನೋಡಿ. ಫಿಟ್ ಮಾಡ್ತಾ ಇದ್ದೀನಿ. ಮ್ಯಾಗ್ನೆಟ್ ಕವರ್ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ಹೋಂಡಾ ಶೈನ್ ಜಾಸ್ತಿ ದಿವಸ ಆಗಿಲ್ಲ ಮಾಡಿಸಿ, ಕೆಲಸ ಮಾಡಿಸಿ ಜಾಸ್ತಿ ದಿವಸ ಆಗಿಲ್ಲ, ಒಂದು 3 ತಿಂಗಳಾಗೈತೆ ಅಷ್ಟೇ. ಬೇರೆ ಕಡೆ ಮಾಡಿಸಿದ್ರಂತೆ ಗೊತ್ತಿಲ್ಲ ನನಗೆ. ಬಂದರು ಹಿಂಗೆ ಹಿಂಗೆ ಆಯ್ತು, ಕಿಕ್ಕರ್ ಜಾಮ್ ಆಯಿತು ಅಂತ. ನಾನು ಬೀಚ್ ನೋಡಿದ್ರೆ ವಾಲೆ ಲಾಕಿನ ಸಮೇತ ಸೌದೋಗಿದೆ. ಸೌದೋಗಿರೋದ್ರಿಂದ ನಾನು ಹಿಂಗೆ ಹಿಂಗೆ ಆಯ್ತಪ್ಪ ಅಂದೆ. ಆಯ್ತಣ್ಣ ಮಾಡು ಅಂತ ಹೇಳಿದ್ರು. ಕನೆಕ್ಟಿಂಗ್ ಚೆನ್ನಾಗೈತೆ ನೋಡಿ, ಕನೆಕ್ಟಿಂಗ್ ಚೆನ್ನಾಗಿದೆ, ಕನೆಕ್ಟಿಂಗ್ ಏನು ಪ್ಲೇ ಇಲ್ಲ ನೋಡಿ. ಎಲ್ಲ ವಾಶ್ ಮಾಡ್ಕೊಂಡು ಈ ಥರ ಪೇಪರ್ ಹಾಕೊಂಡು ಎಲ್ಲ ವಾಶ್ ಮಾಡಿ ಇಟ್ಕೊಂಡು ಫಿಟ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ಫಿಟ್ ಮಾಡ್ತಾ ಇದ್ದೀನಿ. ಎಲ್ಲ magnet cover packing, cam chain, DC Kittu ಒರಿಜಿನಲ್ಲೇ. ಬೋರ್ನ ರಿಬರ್ ಮಾಡಿಸಿದ್ದೀನಿ, ಹೆಡ್ಡು ವಾಲ್ ಸೆಟ್ಟಿಂಗ್ ಮಾಡಿಸಿದ್ದೀನಿ, ಹೊಸ ವಾಲ್ ಹಾಕಿ ನೋಡಿ. ಗಜನ್ ಪಿನ್ನು, ಗಜನ್ ಪಿನ್ ಲಾಕು, ಪಿಸ್ಟಿನ್ನು ನೋಡಿ. ಉಷಾ ಕಂಪ್ನಿದು ಒರಿಜಿನಲ್ ಹಾಕ್ಸಿದ್ದೀನಿ ನೋಡಿ. ಕ್ಯಾಮ್ ಚೈನ್ ಪ್ಯಾಡು ನೋಡಿ. ಪಿಸ್ಟಿನ್ ಲಾಕ್ ಹಾಕ್ಬೇಕಾದ್ರೆ ಈ ಥರ ಬಟ್ಟೆನೋ ವೇಸ್ಟ್ ಇಕ್ಕೋಬೇಕು. ವೇಸ್ಟ್ ಇಕ್ಕೊಂಡ್ರೆ ಅದ್ರ ಕಣ್ಗಳು ಎಲ್ಲ ಒಳಕ್ಕೆ ಹೋಗುತ್ತೆ. ಅದರಿಂದ ಈ ಥರ ಬಟ್ಟೆ ಇಕ್ಕೊಳ್ಳಿ, ಬಟ್ಟೆ ಇಕ್ಕೊಂಡು ಲಾಕ್ ಮಾಡಿ ಹಾಕೋಬೇಕು. ಕನೆಕ್ಟ್ರಲ್ಲಿ ಹೊರ್ಕೋಬೇಕು, ಯಾಕೆಂದ್ರೆ ಲಾಕು ಓಪನ್ ಆಗೋ ಚಾನ್ಸಸ್ ಇರುತ್ತೆ ನೋಡಿ. ಪಿಸ್ಟಿನ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ, ರಿಂಗ್ಸ್ ಎಲ್ಲ ಸೆಟ್ ಮಾಡಿದ್ದೀನಿ. ಈಗ ಹಾಕೊಂಡು ಸ್ಟಾಪ್ ಕಂಟಿನ್ಯೂ ಕರೆ. ಸ್ಟಾಪ್ ಕರ್. ಹಾಂ, ಸ್ಟಾಪ್ ಕಲೆ ನೋಡಿ. ಫಿಟ್ ಆದಮೇಲೆ ಈ ಥರ ರೊಟೇಟ್ ಮಾಡಿ ನೋಡಬೇಕು ನೋಡಿ. ಯಾಕೆಂದರೆ ರಿಂಗ್ಸ್ ಎಲ್ಲ ಸೆಟ್ ಆಗಿರಲ್ಲ, ಅದರಿಂದ ರಿಂಗ್ಸ್ ಏನಾದರೂ ಬೆಂಡಾದರೂ ಪಿಶಿನು ಮೇಲೆ ಕೆಳಗಡೆ ಆಡಲ್ಲ. ಅದರಿಂದ ಹಿಂಗೆ ರೊಟೇಟ್ ಮಾಡಿ ಚೆಕ್ ಮಾಡ್ಕೋಬೇಕು. ಕ್ಯಾಮ್ ಚೈನ್ ಇನ್ಸ್ಟಾಲ್ ಮಾಡಿದ್ದೀನಿ, ಕ್ಯಾಮ್ ಚೈನ್ನ ಇನ್ಸ್ಟಾಲ್ ಮಾಡಿದ್ದೀನಿ, ಪ್ಯಾಡ್ಗಳು ಹಾಕಿದ್ದೀನಿ ನೋಡಿ. ಕ್ಯಾಮ್ ಚೈನ್ ಪ್ಯಾಡ್ ಚೆನ್ನಾಗಿತ್ತು, ಚೇಂಜ್ ಮಾಡಬೇಕಾಯ್ತು ಲೆಕ್ಕ ಎಲ್ಲ ಚೆನ್ನಾಗಿರೋದ್ರಿಂದ ಯೂಸ್ ಆಗೋದ್ರಿಂದ ಅದನ್ನೇ ಹಾಕಿದ್ದೀನಿ ನೋಡಿ. ಫಿಟ್ಟಿಂಗ್ ಮಾಡಿದ್ದೀನಿ, ಪಿಸ್ಟಿನು ಇನ್ಸ್ಟಾಲ್ ಮಾಡಿದ್ದೀನಿ ನೋಡಿ. ಡಬಲ್ ಪಿನ್ನು ಇಲ್ಲೊಂದು ಬರುತ್ತೆ, ಈ ಸ್ಟಡ್ಗೆ ಒಂದು ಬರುತ್ತೆ, ಈ ಸ್ಟಡ್ಗೆ
ಎಷ್ಟಾಗುತ್ತೆ ಅದು ಬ್ರೇಕ್ ಲೈನರ್?
ನೋಡಿ ಫ್ರೆಂಡ್ಸ್, ಟವಲೆಲ್ಲ ಹಾಕಿದ್ದೀನಿ. ಈಗ ಹೆಡ್ ಗ್ಯಾಸ್ಕೆಟ್ ಹಾಕಬೇಕು. ಹೆಡ್ ಗ್ಯಾಸ್ಕೆಟ್ ಹಾಕಿ ಹೆಡ್ ಗ್ಯಾಸ್ಕೆಟ್ ಹಾಕಿ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ. ಟೈಮಿಂಗ್ ಯಾವ ಥರ ಕುಂಡಿಸ್ಬೇಕು ಏನು ಅನ್ನೋದು ತೋರಿಸಿದ್ದೀನಿ. ರಿಂಗ್ಸ್ ಎಲ್ಲ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ರಿಂಗ್ಸು ಆಲ್ರೆಡಿ ಬೇರೆ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಇನ್ಸ್ಟಾಲ್ ಮಾಡೋದು. Thank you friends. Head ಎಲ್ಲ ಫಿಟ್ ಆಯಿತು. ಕ್ಯಾಮ್ ಶಾಫ್ಟ್ ಹೋಲ್ಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಕ್ಯಾಮ್ ಶಾಫ್ಟ್ ಹೋಲ್ಡ್ರು ಹಾಕ್ತಾಯಿದ್ದೀನಿ. ಕ್ಯಾಮ್ ಶಾಫ್ಟ್ ಹೋಲ್ಡ್ರು ಇನ್ಸ್ಟಾಲ್ ಮಾಡಿದ್ದೀನಿ. ಕ್ಯಾಮ್ ಚೈನ್ ಎಲ್ಲ ಹಾಕಿ ಟೈಮಿಂಗ್ ಕೊಂಡು ತೋರಿಸ್ತೀನಿ. ಕಂಟಿನ್ಯೂಸ್ ಆಗಿರಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, 12 mm 4 ನಟ್ ಬರುತ್ತೆ. 1, 2, 3, 4. ಅದಾದಮೇಲೆ 10 mm ಲಾಂಗ್ ಬೋಲ್ಟ್ ಬರುತ್ತೆ. 10 mm ಲಾಂಗ್ ಬೋಲ್ಟ್ ಬರುತ್ತೆ ಇಲ್ಲಿಗೆ. ನೋಡಿ, ಇಲ್ಲಿ ಒಳಗಡೆ ಹಾಕಬೇಕು. ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಲ್ಲ, ಇಲ್ಲೇ ಬರುತ್ತೆ. ಇವರೇ ನಮ್ಮ ಕಸ್ಟಮರು. ನೋಡಿ, ಇವರೇ ಬಶೀರ್ ದಾಯರು. ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನೋಡಿ, ಈ ಮಾರ್ಕು ಕಂಪ್ನಿ ಫಿಟ್ಟೆಡ್ ಬಂದು ಈ ಥರ ಬರುತ್ತೆ, ಹಿಂಗೆ ಬರುತ್ತೆ. ಇವ್ರು ಯಾರೋ ಹಿಂಗೆ ಫಿಟ್ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲಿ ಮಾರ್ಕ್ ಕಾಣುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಹಿಂಗೆ ಇರಬೇಕು. ಕಂಪ್ನಿ ರೂಲ್ಸ್ ಪ್ರಕಾರ ಹಿಂಗಿರ್ಬೇಕಿದು, ಹಿಂಗೆ ಫಿಟ್ ಮಾಡಬಾರ್ದು. ಟೈಮಿಂಗ್ ಹೆಂಗೆ ಬೇಕಾದರೂ ಅಡ್ಜಸ್ಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಕಂಪ್ನಿ ರೂಲ್ಸ್ ಬಂದು ಇದು ಕೆಳಗಡೆನೇ ಇರಬೇಕು. ನೋಡಿ, ಇವರು ನೋಡಿ, ಇದು ಈ ಮಾರ್ಕ್ ಐತಲ್ಲ, ಇದು ಉಲ್ಟಾ ಫಿಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಥರನೇ ಫಿಟ್ ಮಾಡ್ಬೇಕು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ಟೈಮಿಂಗ್ ಕುಣಿಸಿದ್ದೀನಿ ಇದೇ ಥರ. ಇದು ಮಾರ್ಕ್ ತೋರಿಸಿದ್ನಲ್ಲ ನೋಡಿ, ಇದು ಇದೇ ಪಟ್ಟಲ್ಲಿ ಬರಬೇಕು. ಟೈಮಿಂಗ್ ಕುಣಿಸಿದ್ದೀನಿ. ಮ್ಯಾಗ್ನೆಟ್ ಕವರ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮ್ಯಾಗ್ನೆಟ್ ಕವರ್ ಪ್ಯಾಕಿಂಗು ಹಾಕ್ಕೊಂಡಿದ್ದೀನಿ. ಮ್ಯಾಗ್ನೆಟ್ ಕವರ್ನ ಇನ್ಸ್ಟಾಲ್ ಮಾಡಿ, ಏಕೆಂದರೆ ಟೈಮಿಂಗ್ ಕುಣಿಸ್ಬೇಕಾದ್ರೆ ನೋಡಿ, ಇದು ಈ ಡೈರೆಕ್ಷನಲ್ಲೇ ಕುಣಿಸ್ಕೋಬೇಕು. 9 ಮ್ಯಾಗ್ನೆಟ್ ಕವರ್ಗೆ ಬೋಲ್ಟ್ ಬರುತ್ತೆ, 9 ಮಾತ್ರ. ವಾಶ್ ಮಾಡಬೇಕು. ಹಂಗೆ ಫಿಟ್ ಮಾಡಿದ್ದಾರೆ ಅಂತ ಏನಪ್ಪ ಹೆಂಗೆ ಇಷ್ಟು ನೀಟಾಗಿ ಫಿಟ್ ಮಾಡಿಲ್ಲ ಅನ್ಬೇಡಿ. ವಾಶ್ ಮಾಡಬೇಕು. ವಾಷಿಂಗ್ ಮಾಡ್ದಲೇ ಗಾಡಿ ಬಿಚ್ಕೊಂಡಿದ್ದೆ. ಫಿಟ್ ಮಾಡಿ ತೋರಿಸ್ತೀನಿ. Thank you. Timing ಬಂದು ಇಲ್ಲಿ ಟಿ ಮಾರ್ಕ್ ಕಾಣಿಸ್ತಾ ಇರ್ಬೋದು ಒಳಗಡೆ ನೋಡಿ. ಇದು ಮತ್ತು ಇದು ಲೆವೆಲ್ಲಿಗೆ ಮ್ಯಾಚ್ ಆಗಿರ್ಬೇಕು. ನೋಡಿ, ಇದ್ರ ಲೆವೆಲ್ಲಿಗೆ ಇದು ಮ್ಯಾಚ್ ಆಗಿರಬೇಕು. ಟಿ ಬಂದು ಇಲ್ಲಿ ಕರೆಕ್ಟಾಗಿರ್ಬೇಕು. ಪಿಸ್ಟಿನ್ ಬಂದು TDCಲಿ ಇರಬೇಕು, BDCಲೆಲ್ಲ. ಪಿಸ್ಟಿನ್ ಬಂದು TDCಲಿ ಇರಬೇಕು. ನೋಡಿ, ಟೈಮಿಂಗ್ ಕರೆಕ್ಟಾಗಿದೆ. ನೋಡಿ, ಇಲ್ಲಿ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ. ನೋಡಿ, ಟಿ ಮಾರ್ಕು ಇಲ್ಲಿದೆ. ಇದು ಬಂದು ಇದ್ರ ಲೆವೆಲಿಗೆ ಇರಬೇಕು. ನೋಡಿ, 8 mm ಬೋಲ್ಟ್ ಬರುತ್ತೆ. ಟೈಟ್ ಮಾಡಿದ್ದೀನಿ, ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ. ಟಾಪ್ ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ. ವಾಲ್ ಅಡ್ಜಸ್ಟ್ ಮಾಡಿ.
ಮಾಡಬೇಕು, ಅದಕ್ಕೆ ಟೈಮ್ ಕೊಡಿ. ನೋಡಿ ಫ್ರೆಂಡ್ಸ್, ಟಾಪಿಟಲ್ ಅಡ್ಜಸ್ಟ್ ಮಾಡಿ ಕಂಪ್ಲೀಟ್ ಆಗಿದೆ. ಈಗ ಫಿಟ್ ಮಾಡಿ ಸ್ಟಾರ್ಟ್ ಮಾಡಬೇಕು. ಕೆಂಚಿನ ಟೆನ್ಷನರ್ ಹಾಕಬೇಕು. ಟೆನ್ಷನರ್ ಹಳೇದೇ ಹಾಕ್ತಾಯಿದ್ದೀನಿ ನೋಡಿ.